ಈಗ ರೀಸೆಂಟ್ ಆಗಿ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ ಬಿಗ್ ಬಾಸ್ ಕಡೆಯಿಂದ, ವೀಕೆಂಡ್ ಬೇರೆ. ಅದರಲ್ಲಿ ಗಿಲ್ಲಿನ ಟಾರ್ಗೆಟ್ ಮಾಡಿದ್ದಾರೆ, ಗಿಲ್ಲಿಗೆ ಕ್ಲಾಸ್ ತಗೊಂಡಿದ್ದಾರೆ. ಮತ್ತೆ ಯಾವ ಕಾರಣಕ್ಕೆಲ್ಲ ಕ್ಲಾಸ್ ತಗೊಂಡಿದ್ದಾರೆ, ಅದ್ರಲ್ಲಿ ಏನೇನ ಒಳಗುಟ್ಟು ಏನು, ಯಾವ ಕಾರಣಕ್ಕೆಲ್ಲ ಈ ರೀತಿ ಆಗ್ತಾ ಇದೆ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡೋಣ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮುಖ್ಯವಾಗಿ ಆಲ್ಮೋಸ್ಟ್ ಆಲ್ ಗಿಲ್ಲಿ ತಪ್ಪು ಮಾಡಿದ್ದು ಈ ವಾರ ಮಾತ್ರ ಅಲ್ಲ, ಪ್ರತಿ ಸಲ ಯಾರೇ ಕ್ಯಾಪ್ಟನ್ ಆದ್ರೂ ಹೋಗಿ ಕ್ಯಾಪ್ಟನ್ ರೂಮ್ ಗೆಲ್ಲ ಕುತ್ಕೊಂಡು ಏನೋ ಒಂದು ಕೆಲಸ ಮಾಡಿ ಕಿತಾಪತಿ ಮಾಡಿ ಬರ್ತಾ ಇದ್ದ. ಈ ಸಲ ಕೂಡ ಸ್ಪಂದನ ಅಭಿಷೇಕ್ ಕ್ಯಾಪ್ಟನ್ ಆದಾಗ ಹೋಗಿದ್ದಾರೆ. ಪ್ರತಿ ಸಲ ವಾರದಲ್ಲಿ ಬಂದು ಕೂಡ ಕಿಚ್ಚ ಸರ್ ವಾರ್ ಮಾಡ್ತಿರಲಿಲ್ಲ, ಬಟ್ ಈ ಸಲ ಮಾತ್ರ ವಾರ್ ಮಾಡಿದ್ದಾರೆ. ಸಿ, ಒಂದ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಗಿಲ್ಲಿ ಅವರಿಗೆ ಇನ್ನೊಂದ್ ಏನೋ ಮಾಡಿದಾನೆ, ತಪ್ಪು ಮಾಡಿದಾನೆ ಅಂತೆಲ್ಲ ಕ್ಲಾಸ್ ಅನ್ನೋಕ್ಕಾಗಲ್ಲ. ಯಾವ್ದಾದ್ರು ಒಂದು ಮೈಕ್ರೋಸ್ಕೋಪ್ ಆಗಿ ಹುಡುಕ್ತಾರೆ ಏನ್ ತಪ್ಪು ಮಾಡಿದಾನೆ ಅಂತೇಳಿ. ಅಲ್ಲಿ ಕ್ಯಾಪ್ಟನ್ ಸಿಕ್ಕಿದೆ. ಸಿ, ಈಗ ಶನಿವಾರ ಎಪಿಸೋಡ್ ಬಂದ್ಮೇಲೆ ನೀವು ನಾವು ಎಪಿಸೋಡ್ ನೋಡ್ಬೇಕಲ್ವಾ? ಏನಕ್ಕೆ ನೋಡ್ತೀವಿ ಎಪಿಸೋಡ್ ಅಂತ ಹೇಳಿ? ಸಿಂಪಲ್ ಆಗಿ ಫ್ಯಾನ್ಸ್ ಜಾಸ್ತಿ ಯಾರಿಗಿರ್ತಾರೆ? ಗಿಲ್ಲಿಗಿರ್ತಾರೆ. ಗಿಲ್ಲಿಗೆ ಬೈದ್ರೆ ಹತ್ರ ನಾವ್ ಎಪಿಸೋಡ್ ನೋಡೋದು. ಅವರ ಒಂದು ಪರ್ಸ್ಪೆಕ್ಟರ್, ಅವರ ಒಂದು ಇದಿರ್ತಲ್ಲ, ಸ್ಕ್ರಿಪ್ಟ್ ಇರ್ತಲ್ಲ, ಸೇಮ್ ಆಸ್ it is ಇರೋದು. ಬಟ್ ಎಪಿಸೋಡ್ ಅಷ್ಟೇನಿರಲ್ಲ. ಗಿಲ್ಲಿ ಫ್ಯಾನ್ಸ್ ಯಾರೆಲ್ಲ ಇದ್ರ ಕಮೆಂಟ್ ಮಾಡ್ತಾ ಇದಾರ, ಮೆಸೇಜ್ ಮಾಡ್ತಾ ಇದ್ರ, ಆ ಕಾರಣಕ್ಕೆ ಈ ಕ್ಲಾರಿಫಿಕೇಶನ್ ವಿಡಿಯೋ ಮಾಡ್ತಾ ಇದ್ರೆ ಅಷ್ಟೇನೆ. ಅಷ್ಟ್ ಬಿಟ್ರೆ ಎಪಿಸೋಡ್ ಅಲ್ಲಿ ಏನು ಇರಲ್ಲ. ಯಾಕೆ ಅಂದ್ರೆ ಗಿಲ್ಲಿ ಮಾತ್ರ ಅಲ್ಲ, ತುಂಬಾ ಸಲ ಕ್ಯಾಪ್ಟನ್ ರೂಲ್ಸ್ ಈ ಮನೆಯಲ್ಲಿ ಬ್ರೇಕ್ ಆಗಿದೆ. ಅದೇ ರೀತಿಯಾಗಿ ಕ್ಯಾಪ್ಟನ್ ಮಾತು ಕೇಳ್ತಾ ಇಲ್ಲ, ಮನೆ ಕೆಲಸ ಯಾರು ಮಾಡ್ತಾ ಇಲ್ಲ, ಕ್ಯಾಪ್ಟನ್ಗೆ ಮರ್ಯಾದೆ ಇಲ್ಲ ಅಂತೇಳಿ ಬೀಗ ಹಾಕ್ತಿರೋದು. ಕೇವಲ ಗಿಲ್ಲಿ ಹೋಗಿ ಮಲಗಿದಾನೆ, ಅಲ್ಲಿ ಕುತ್ಕೊಂಡಿದ್ದಾನೆ ಅನ್ನಕ್ಕೆ ಮಾತ್ರ ರೀಸನ್ ಕೊಟ್ಟು ಆಗ್ತಾ ಇಲ್ಲ. ಎಪಿಸೋಡ್ ನೋಡ್ಬೇಕಾದ್ರೆ ಮಾತಾಡಿ ಖಂಡಿತ ಆ ವಿಷಯಕ್ಕೆ ಮಾತ್ರನಲ್ಲ, ಬೇರೆ ಬೇರೆ ವಿಷಯಗಳು ತುಂಬಾ ಇದಾವೆ. ಗಿಲ್ಲಿ ಲೆಟರ್ ಸಿಕ್ಕಿದಲ್ಲ, ಆ ಲೆಟರ್ ಅಲ್ಲಿ ಒಳ್ಳೆ ಪಾಸಿಟಿವ್ ಇರುತ್ತಲ್ಲ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೇ ರೀತಿ ಇರುತ್ತೆ. ಇನ್ನು ಮುಖ್ಯ ನಾನು ಹೇಳ್ದಲ್ಲ, ಈ ಕಲರ್ಸ್ ಆಗಿರ್ಬೋದು, ಬಿಗ್ ಬಾಸ್ ಆಗಿರ್ಬೋದು, ಏನ್ ಗೊತ್ತಾ, ಗಿಲ್ಲಿನ ಸಣ್ಣ ಪುಟ್ಟ ವಿಷಯಗಳು ಇಟ್ಕೊಂಡು ತಪ್ಪೇ ಇಲ್ದಂಗೆ ನೀನು ಕಾಮಿಡಿ ಮಾಡ್ತೀಯ, ನೀನ್ ರೋಸ್ಟ್ ಮಾಡ್ತೀಯ, ಇನ್ನೊಬ್ರಿಗೆ ನೋಯಿಸ್ತೀಯ ಅಂತೆಲ್ಲ ಮಾತಾಡಕ್ಕಾಗಲ್ಲ. ಅವ್ರಿಗೂ ಕೂಡ ಮೀಟರ್ ಇಲ್ಲ. ಏನಕ್ಕಂದ್ರೆ ಅವರು ಮಾತಾಡ್ತಿದ್ರೆ ಕಂಟೆಂಟ್ ಸಿಗಲ್ಲ, ಬಿಗ್ ಬಾಸ್ ಶೋ ಒಂದು ಎಪಿಸೋಡ್ ನೋಡಕ್ ತುಂಬಾ ಕಷ್ಟ ಆಗುತ್ತಂತ. ಮತ್ತೆ ತಪ್ಪೆಲ್ಲ ಆಗುತ್ತೆ, ಕ್ಯಾಪ್ಟನ್ ಹೋಗಿದ್ದಾನೆ, ರೂಲ್ಸ್ ಬ್ರೇಕ್, ಆ ರೀತಿ ಮಾಡಬಾರ್ದು. ತುಂಬಾ ಜನ ಹೋಗಿದ್ದಾರೆ, ಕೆಲವರೆಲ್ಲ ಅಲ್ಲೇ ಮಲಗಿದ್ದಾರೆ, ಅದೆಲ್ಲ ಆಗಿದೆ. ಗೆಸ್ಟ್ಗಳು ಬಂದಾಗಂತ ಏನೇನೋ ಆಗಿತ್ತು, ಎಲ್ಲಾನು ನಡೆದಿದೆ. ಅವಾಗ ಏನು ತಪ್ಪನ್ಸಿರ್ಲಿಲ್ಲ, ಇವಾಗ ತಪ್ಪನ್ಸಿದೆ. ಕಾರಣ ಏನಂದ್ರೆ ಎಪಿಸೋಡ್ ಎಲ್ಲ ನಾವು ನೋಡ್ಬೇಕು. ಸಾಟರ್ಡೆ ಎಪಿಸೋಡ್ ನೋಡ್ಬೇಕಂದ್ರೆ ಗಿಲ್ಲಿಗ್ ಬೈಬೇಕು, ಗೈಬೇಕಂದ್ರೆ ಯಾವ್ದೋ ರೂಲ್ಸ್ ಬ್ರೇಕ್ ಮಾಡ್ಬೇಕು. ಮಾಡಿದಾನೆ ಏನು, ಕ್ಯಾಪ್ಟನ್ ಹೋಗಿರೋದು 100% ತಪ್ಪೇ ಅದು. ಸಿಕ್ಕಿದೆ, ಸಖತ್ತಾಗಿ ರುಬ್ಬಿದಾರೆ ಅನ್ಸುತ್ತೆ. ಆಲ್ಮೋಸ್ಟ್ ಆಲ್ ಎಪಿಸೋಡ್ ಅಷ್ಟೇನು ಇರಲ್ಲ, ಗಿಲ್ಲಿಗೆ ಮೆಚ್ಕೊಳೋ ಪಾಯಿಂಟ್ಸ್ ಇರ್ತವೆ. ಎಲ್ಲ ಬೇಜಾರೆಲ್ಲ ಆಗ್ಬೇಡಿ. ಖಂಡಿತವಾಗ್ಲೂ ಗಿಲ್ಲಿ ಫ್ಯಾನ್ಸ್ ಎಲ್ಲ ತುಂಬಾ ಜನ ಮೆಸೇಜ್ ಎಲ್ಲ ಮಾಡ್ತಿದ್ರು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟ್ಬಿಟ್ರೆ ಬೇರೆ ಏನು ವಿಷಯ ಇಲ್ಲ. ಖಂಡಿತವಾಗ್ಲೂ ಎಪಿಸೋಡ್ ಅಂತೂ ಒಂದ್ ಲೆವೆಲ್ ಇರುತ್ತೆ ಅಷ್ಟೇನೆ. ಓ ಅವೈಟೆಡ್ ಎಪಿಸೋಡ್ ಅಂತಲ್ಲ, ತುಂಬಾ ರುಬ್ಬುದಾರಪ್ಪ, ಯಾರಿಗೆಲ್ಲ ಕ್ಲಾಸ್ ಇದೆ, ಏನೆಲ್ಲ ಬೈತಾರಂತ ಏನು ಇಲ್ಲ, ನಾರ್ಮಲ್ ಆಗೇ ಇರುತ್ತೆ ಎಪಿಸೋಡ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಿಮ್ಮ ಪ್ರಕಾರ ಗಿಲ್ಲಿನ ಪ್ರತಿಯೊಬ್ರು ಮನೆಯಲ್ಲಿ ಟಾರ್ಗೆಟ್ ಮಾಡ್ತಾರಲ್ಲ ಅನ್ಕೊಂಡಿದ್ವಿ. ಈಗ ಕಲರ್ಸ್ ಅವರು ಮಾಡ್ತಾರೆ, ಸುದೀಪ್ ಅವರು ಏನೋ ಒಂದ್ಸಲ ಕ್ಲಾಸ್ ತಗೊಂಡಿದ್ದಾರೆ. ನಾನು ಹೇಳೋದಿಷ್ಟನೇ, ಪ್ರೋಮೋ ನೋಡಿ ಡಿಸೈಡ್ ಎಲ್ಲ ಮಾಡಕ್ ಹೋಗ್ಬೇಡಿ. ಏನಕ್ಕಂದ್ರೆ ರಕ್ಷಿತಾ ವಿಷಯದಲ್ಲಿ ಅದೇ ರೀತಿ ಆಗಿತ್ತು. ರಕ್ಷಿತಾಗೆ ಪಿತ್ತ ನೆತ್ತಿಗೇರಿತ್ತು ಅನ್ನೋ ಒಂದು ವಿಷಯ ಇಟ್ಕೊಂಡು ತುಂಬಾ ಜನ ಸುದೀಪ್ ಸರ್ಗೆ ಎಲ್ಲ ನೆಗೆಟಿವ್ ಕಮೆಂಟ್ಸ್ ಮಾಡಿದ್ರು. ಆ ರೀತಿ ಎಲ್ಲ ಮಾಡಕ್ ಹೋಗ್ಬೇಡಿ, ಸರಿನಾ? ಏನಿಲ್ಲ, ಅಲ್ಲಿ ಸಿಂಪಲ್ ಆಗಿರುತ್ತೆ.
ಒಂದು ಟಾಪಿಕ್ ತಗೊಂಡಿದ್ದಾರೆ ಅಷ್ಟು ಬಿಟ್ರೆ, ಆದ್ರೆ ಬೇರೆ ಬೇರೆ ರೂಲ್ಸ್ ಎಲ್ಲ ಬ್ರೇಕ್ ಮಾಡಿದ್ದಾರೆ. ಅದನ್ನ ಹಿಡ್ಕೊಂಡು ಈಗ ಮಾತಾಡ್ತಾರೆ ಕಿಚ್ಚ ಸರ್. ಎಕ್ಸಾಂಪಲ್ ಆಗಿ ಗಿಲ್ಲಿ ಹೆಸರು ತಗೊಂಡಿದ್ದಾರೆ, ನೀನು ಹೋಗಿದ್ದೆ ಮಲಗಿದ್ದೆ ಅಂತ. ಅಷ್ಟು ಬಿಟ್ರೆ ಬೇರೆ ಏನು ಇರಲ್ಲ ಅಲ್ಲಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ.